ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಎಲ್ಲರಿಗೂ ನಮಸ್ಕಾರಗಳು. ನಾನು ಅಲ್ ಅನ್ಸಾರ್ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರು ಸೈಯದ್ ಸನ್ನಫ್ ಗುಡುಲಾಲ್ ಅತ್ತಾರ್. ನಮ್ಮದು 24/4/2025ರಂದು ಕಡಗಂಚಿ ಗ್ರಾಮದಲ್ಲಿ, ಆಳಂದ್ ತಾಲೂಕು, ಕಡಗಂಚಿ ಗ್ರಾಮ, ಆಳಂದ್ ತಾಲೂಕು ಅಂದ್ರೆ ಅತಿ ಕಡು ಬಡವರಿಗೆ ನಾವು ಮನೆ ಕಟ್ಟಿ ಕೊಡುತ್ತಾ ಇದ್ದೇವೆ ಫ್ರೀಯಾಗಿ, ಉಚಿತವಾಗಿ, ಯಾವುದೇ ಇದು ರೀತಿ ಇದು ಇಲ್ಲದ ಕಾರಣ. ಸೊ ತಮಗೆ ನಾ ಸಹಕಾರ ಕೇಳುತ್ತೇನೆ. ಎಲ್ಲರೂ ಬಂದು ತಾವು ನಮಗೆ ಸಹಕರಿಸಬೇಕಾಗಿ ವಿನಂತಿ. ಮತ್ತು ಇಲ್ಲಿ ಚೀಫ್ ಗೆಸ್ಟ್ ಆಗಿ MS Allabakha sir, social welfare department ಅವರು ಮತ್ತು ಲಕ್ಷ್ಮಣ್ ಶೃಂಗೇರಿ sir, ZP DS1 sir, Mahadev B Danni, BSP state general secretary ಮತ್ತು ಮಾನಪ್ಪ ಕಟ್ಟಿಮನಿ, ತಾಲೂಕಾ ಪಂಚಾಯತ್ EO Aland taluka, Subhash D Savakar, chairman, Kamareshwara institute Bidri ಮತ್ತು ಮೊಹಮ್ಮದ್ ಮುಜೀಬ್, CA, Al Ansar foundation trust CA. So guest ಆಗಿ ಸಾಬೀರ್ ಅಲಿ ಅವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಇಂದೂಬಾಯಿ ಡಿ ಮನಗೊಂಡು, ಉಷಾ ಪಾಟೀಲ್, PDO ಸಾಹೇಬರು ಮೇಡಮ್, ಕಡಗಂಚಿ ಗ್ರಾಮ ಪಂಚಾಯತಿ, ಪ್ರಕಾಶ್ ಎಸ್ ಸೋರಣ್, ಗ್ರಾಮ ಪಂಚಾಯತಿ ಮೆಂಬರು ಮತ್ತು ರೇಖಾ ಜಿ ಮೋಗ್, ಗ್ರಾಮ ಪಂಚಾಯತಿ ಮೆಂಬರು, ದತ್ತಾತ್ರೇಯ ಕೆ ಬೊಮ್ಮನಹಳ್ಳಿ, ಪ್ರೆಸಿಡೆಂಟ್ ರಾಮ್ಜಿ, ತರುಣ ಸಂಘ ಕಡಗಂಚಿಯವರು ತಮ್ಮ ಸಹಕಾರದೊಂದಿಗೆ ಎಲ್ಲರೂ ಬರಬೇಕಾಗಿ ವಿನಂತಿಸಿ, ನಾವು ಅತಿ ಕಡು ಬಡವರಿಗೆ ನಾವು ಸಹಾಯ ಮಾಡುತ್ತಾ, ಉಚಿತವಾಗಿ ಸಹಾಯ ಮಾಡುತ್ತಾ ಇದ್ದೇವೆ. ತಮ್ಮ ಎಲ್ಲರ ಸಹಕಾರ ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ, ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ತಮ್ಮ ಸಹಕಾರದೊಂದಿಗೆ ಇದು ಎಲ್ಲ ನೆರವೇರುತ್ತಾ ಇದೆ. ತಾವು ಎಲ್ಲರೂ ಸಹಕಾರ ಕೊಡಬೇಕಾಗಿ ವಿನಂತಿ. ಸೈಯದ್.
ಅಲ್ ಅನ್ಸಾರ್ ಚೇರ್ಮನ್ರಾದ ಅತ್ತಾರ ಸಹೋದರಾದ ಸೈಯದ್ ಅವರು ಕಡು ಬಡವರಿಗೆ ಮನಿ ಒಂದು, ಇದೊಂದು ವಿನೂತನ ಕಾರ್ಯಕ್ರಮ. ಮತ್ತು ಬಡವ್ರ ಕಡೆದ ಏನೂ ಇಸ್ಕೊಲಾರ್ದ ಅವರಿಗೆ ಅವ್ರು ಏನೋ ಒಂದು ತ್ರಾಸ ತಗೊಂಡು ನಮ್ಮ ಫೌಂಡೇಶನ್ ಟ್ರಸ್ಟಿಗೆ ಎಲ್ಲೋ ಸಹಾಯ ಮಾಡ್ಕೊಂಡು ಜನರಿಗೆ ಉಪಕಾರ ಮಾಡಾಕತ್ಯಾರಂದ್ರೆ, ಇಂಥದ್ದೊಂದು ಕಾರ್ಯಕ್ರಮ ಅವ್ರು ನೆರವೇರಿಸ್ತಾರಪ್ಪ ಅಂದ್ರೆ ಎಲ್ಲರೂ ಇದಕ್ಕೆ ಭಾಗಿಯಾಗಿ ಸಹಕಾರ ಕೊಟ್ಟು ಅವ್ರಿಗೆ ಇನ್ನಷ್ಟು ಹುರುಪು ತುಂಬ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಎಲ್ಲರಿಗೆ ಮನವಿ ಮಾಡ್ತೀನಿ, ಕಳ್ಕಳಿ ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ಸುಭಾಷ್ ಸಾವ್ಕಾರ್.